ಸ್ನೇಹಿತರೆ, ಈ ವರ್ಷ ಗಣೇಶ ಚತುರ್ಥಿ ಒಂಥರ ವಿಶೇಷವೇ. ಯಾಕಂದರೆ ಈ ವರ್ಷ ನಮ್ಮ ಶಿರಸಿಯ ಅತಿ ದೊಡ್ಡ ಗಣೇಶ ಮಂಡಳಿಯಾಗಿರುವ ಮರಾಠಿಕೊಪ್ಪ ಮಹಾರಾಜ, ಮರಾಠಿಕೊಪ್ಪ ಗಜಾನೋತ್ಸವ ಸಮಿತಿ ಇದರ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮ. ಇದು ಎಲ್ಲರಿಗೂ, ಶಿರಸಿ ಎಲ್ಲರಿಗೂ ಭಕ್ತಾದಿಗಳಿಗೂ ಗೊತ್ತಿರುವಂಥ ವಿಷಯವೇ. ಈ ಸುವರ್ಣ ಸಂಭ್ರಮ ಕಾರ್ಯಕ್ರಮ ಇವತ್ತಿನಿಂದ ಆರಂಭವಾದ.
ಮರಾಠಿಕೊಪ್ಪದ ಐವತ್ತನೇ ವರ್ಷದ ಸ್ವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನಾವು ಇವತ್ತಿನ ದಿನ ಗಣಪತಿ ಮಣೆಯನ್ನು ಗಿರೀಶ್ ಗುಡ್ಗಾರ್ ಅವರಿಗೆ ನೀಡುವ ಮೂಲಕ ಸುಂದರವಾದ ಮಂಗಳ ಮೂರ್ತಿಯನ್ನು ಮರಾಠಿಕೊಪ್ಪಕ್ಕೆ ಐವತ್ತನೇ ವರ್ಷಕ್ಕೆ ನೀಡಿ ನಮಗೆ ಮರಾಠಿಕೊಪ್ಪದ ಮಹಾಗಣಪತಿ ಸುಂದರವಾಗಿ ಮೂಡಿಬರಲಿ ಅಂತೇಳಿ ಈ ಸಮಯದಲ್ಲಿ ಕೇಳ್ತಾ ಅವರಿಗೆ ಇವತ್ತೇ ವಿಳ್ಳೆಯನ್ನು ಕೊಡುವ ಮೂಲಕ ನಮ್ಮ ಮೊದಲನೇ ಕಾರ್ಯಕ್ರಮವನ್ನು ಇವತ್ತಿನ ದಿನ ಆರಂಭಿಸ್ತಾ ಇದ್ದೀವಿ. ಸಿರ್ಸಿಯ ಐವತ್ತನೇ ವರ್ಷದ ಸ್ವರ್ಣ ಮಹೋತ್ಸವ ಇವತ್ತಿನಿಂದ ಮಣೆ ನೀಡುವುದರ ಮೂಲಕ ಆರಂಭಗೊಳ್ತಾ ಇದೆ. ಸಿರ್ಸಿಯ ಎಲ್ಲ ಸುತ್ತಮುತ್ತಲಿನ ಸಿರ್ಸಿಯ ನಾಗರಿಕರು ಮರಾಠಿಕೊಪ್ಪ ಮಹಾಗಣಪತಿಗೆ ತಮ್ಮ ತನುಮನ ಧನದಿಂದ ಸಹಾಯ ನೀಡಬೇಕಾಗಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಬೇಡ್ತೇನೆ.